ಎರಡನೇ ಸುತ್ತನ್ನು ಪ್ರಾರಂಭ ಮಾಡೋಣ. ಮೂರನೇ ತಂಡಕ್ಕೆ ಪ್ರಶ್ನೆ, ರಿಷಬ್ ಶೆಟ್ಟಿ ಯಾವ ರಂಗದಲ್ಲಿ ಪ್ರಸಿದ್ಧಿ ಪಡೆದಿದ್ದಾರೆ? ರಿಷಬ್ ಶೆಟ್ಟಿ ಯಾವ ರಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಸಿನಿಮಾ ರಂಗ, ಆಯ್ಕೆ 2 ನಾಟಕ ರಂಗ, ಆಯ್ಕೆ 3 ಯಕ್ಷಗಾನ, ಆಯ್ಕೆ 4 ಭರತನಾಟ್ಯ.
ಆಯ್ಕೆ 1 ಸಿನಿಮಾ ರಂಗ.
ರಿಷಬ್ ಶೆಟ್ಟಿ ಅವರು ಸಿನಿಮಾ ರಂಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಸರಿಯಾದ ಉತ್ತರ 2 ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ನಾಲ್ಕನೇ ತಂಡಕ್ಕೆ ಪ್ರಶ್ನೆ, ದಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತಾರೆ? ದಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅತ್ತಿಮಬ್ಬೆ, ಆಯ್ಕೆ 2 ಅಕ್ಕ ಮಹಾದೇವಿ, ಆಯ್ಕೆ 3 ದೇವರ ದಾಸಿಮಯ್ಯ, ಆಯ್ಕೆ 4 ಬಸವಣ್ಣ. ದಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅತ್ತಿಮಬ್ಬೆ, ಆಯ್ಕೆ 2 ಅಕ್ಕ ಮಹಾದೇವಿ, ಆಯ್ಕೆ 3 ದೇವರ ದಾಸಿಮಯ್ಯ, ಆಯ್ಕೆ 4 ಬಸವಣ್ಣ.
ಆಯ್ಕೆ 3 ದೇವರ ದಾಸಿಮಯ್ಯ.
ದಾನ ಚಿಂತಾಮಣಿ ಎಂದು ದೇವರ ದಾಸಿಮಯ್ಯ ಅವರನ್ನು ಕರೆಯುತ್ತಾರೆ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ದಾನ ಚಿಂತಾಮಣಿ ಎಂದು ಯಾರನ್ನು ಕರೆಯುತ್ತಾರೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅತ್ತಿಮಬ್ಬೆ, ಆಯ್ಕೆ 2 ಅಕ್ಕ ಮಹಾದೇವಿ, ಆಯ್ಕೆ 3 ದೇವರದಾಸಿಮಯ್ಯ, ಆಯ್ಕೆ 4 ಬಸವಣ್ಣ.
ಆಯ್ಕೆ 1 ಅತ್ತಿಮಬ್ಬೆ.
ದಾನ ಚಿಂತಾಮಣಿ ಎಂದು ಅತ್ತಿಮಬ್ಬೆ ಅವರನ್ನು ಕರಿತೀವಿ. ಸರಿಯಾದ ಉತ್ತರ ಒಂದು ಅಂಕವನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಪ್ರಶ್ನೆ ನಿಮಗೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಈ ದಿನದಂದು ಆಚರಿಸುತ್ತಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಈ ದಿನದಂದು ಆಚರಿಸುತ್ತಾರೆ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಕ್ಟೋಬರ್ 2, ಆಯ್ಕೆ 2 ನವೆಂಬರ್ 2, ಆಯ್ಕೆ 3 ಡಿಸೆಂಬರ್ 2, ಆಯ್ಕೆ 4 ಜನವರಿ 2.
ಆಯ್ಕೆ 1 ಅಕ್ಟೋಬರ್ 2.
ಲಾಲ್ ಬಹದ್ದೂರ್ ಶಾಸ್ತ್ರಿ ಜಯಂತಿಯನ್ನು ಅಕ್ಟೋಬರ್ 2ರಂದು ಆಚರಣೆ ಮಾಡಲಾಗುತ್ತಿದೆ. ಸರಿಯಾದ ಉತ್ತರ 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಎರಡನೇ ತಂಡಕ್ಕೆ, ಮೊದಲ ಬಾರಿಗೆ ಭಾರತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೊಳಿಸಿದ ಶಾಸನ. ಮೊದಲ ಬಾರಿಗೆ ಭಾರತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೊಳಿಸಿದ ಶಾಸನ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 1833ರ ಶಾಸನ, ಆಯ್ಕೆ 2 1855ರ ಶಾಸನ, ಆಯ್ಕೆ 3 1853ರ ಶಾಸನ, ಆಯ್ಕೆ 4 1888ರ ಶಾಸನ.
ಮೊದಲ ಬಾರಿಗೆ ಭಾರತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೊಳಿಸಿದ ಶಾಸನ. ನಿಮ್ಮ ಆಯ್ಕೆಗಳು: ಆಯ್ಕೆ 1 1833ರ ಶಾಸನ, ಆಯ್ಕೆ 2 1855ರ ಶಾಸನ, ಆಯ್ಕೆ 3 1853ರ ಶಾಸನ, ಆಯ್ಕೆ 4 1888ರ ಶಾಸನ.
ಆಪ್ಷನ್ ಬಿ 1855ರ ಶಾಸನ.
ಭಾರತದಲ್ಲಿ ಮೊದಲ ಬಾರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೊಳಿಸಿದ ಶಾಸನ 1855ರ ಶಾಸನ. ಉತ್ತರ ತಪ್ಪಾಗಿದೆ. ಪ್ರಶ್ನೆಯನ್ನು ಮೂರನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ಮೊದಲ ಬಾರಿಗೆ ಭಾರತದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಜಾರಿಗೊಳಿಸಿದ ಶಾಸನ 1883ರ ಶಾಸನ, 1855ರ ಶಾಸನ, 1853ರ ಶಾಸನ, 1888ರ ಶಾಸನ.
ಆಪ್ಷನ್ ಡಿ 1885ರ ಶಾಸನ.
ನಿಮ್ಮ ಆಯ್ಕೆ ತಪ್ಪಾಗಿದೆ. ಸರಿಯಾದ ಉತ್ತರ 1833ರ ಶಾಸನ ಸರಿಯಾದ ಉತ್ತರ. ಓಕೆ, ಪ್ರಶ್ನೆ ನಿಮಗೆ. 1930ರಲ್ಲಿ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ ಯಾವುದು? 1930ರಲ್ಲಿ ಕರ್ನಾಟಕದಲ್ಲಿ ನಡೆದ ಉಪ್ಪಿನ ಸತ್ಯಾಗ್ರಹ ಸ್ಥಳ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಂಕೋಲ, ಆಯ್ಕೆ 2 ಈಸೂರು, ಆಯ್ಕೆ 3 ಶಿವಪುರ, ಆಯ್ಕೆ 4 ಬೆಳಗಾವಿ. 1930ರಲ್ಲಿ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಂಕೋಲ, ಆಯ್ಕೆ 2 ಈಸೂರು, ಆಯ್ಕೆ 3 ಶಿವಪುರ, ಆಯ್ಕೆ 4 ಬೆಳಗಾವಿ. ಅಂಕೋಲ, ಈಸೂರು, ಶಿವಪುರ, ಬೆಳಗಾವಿ. ಯೋಚನೆ ಮಾಡಿ ಉತ್ತರವನ್ನು ಹೇಳಿ, ಡಿಸ್ಕಸ್ ಮಾಡಿ. 1930ರಲ್ಲಿ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ. ನಿಮ್ಮ ಆಯ್ಕೆಗಳು: ಆಯ್ಕೆ 1 ಅಂಕೋಲ, ಆಯ್ಕೆ 2 ಈಸೂರು, ಆಯ್ಕೆ 3 ಶಿವಪುರ, ಆಯ್ಕೆ 4 ಬೆಳಗಾವಿ.
ಆಯ್ಕೆ 1 ಅಂಕೋಲ.
1930ರಲ್ಲಿ ಕರ್ನಾಟಕದಲ್ಲಿ ಉಪ್ಪಿನ ಸತ್ಯಾಗ್ರಹ ನಡೆದ ಸ್ಥಳ ಅಂಕೋಲ. ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು. ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಹಿರಾಕುಡ್, ಆಯ್ಕೆ 2 ಕನ್ನಂಬಾಡಿ, ಆಯ್ಕೆ 3 ಬಾಕ್ರಾನಂಗಲ್, ಆಯ್ಕೆ 4 ಕಪಿಲ. ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಹಿರಾಕುಡ್, ಆಯ್ಕೆ 2 ಕನ್ನಂಬಾಡಿ, ಆಯ್ಕೆ 3 ಬಾಕ್ರಾನಂಗಲ್, ಆಯ್ಕೆ 4 ಕಪಿಲ.
ಆಯ್ಕೆ 4 ಕಪಿಲ.
ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಕಪಿಲಾ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಒಂದನೇ ತಂಡಕ್ಕೆ ಪಾಸ್ ಮಾಡ್ತೀವಿ. ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಹಿರಾಕುಡ್, ಆಯ್ಕೆ 2 ಕನ್ನಂಬಾಡಿ, ಆಯ್ಕೆ 3 ಬಾಕ್ರಾ ನಂಗಲ್, ಆಯ್ಕೆ 4 ಕಪಿಲಾ.
ಆಯ್ಕೆ 2 ಕನ್ನಂಬಾಡಿ.
ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಕನ್ನಂಬಾಡಿ. ತಪ್ಪಾದ ಉತ್ತರ. ಸರಿಯಾದ ಉತ್ತರ? ನಮ್ಮ ದೇಶದ ಅತ್ಯಂತ ಉದ್ದವಾದ ಅಣೆಕಟ್ಟು ಹಿರಾಕುಡ್ ಅಣೆಕಟ್ಟು. ಸರಿಯಾದ ಉತ್ತರ. ಯಶಸ್ವಿನಿ ಯೋಜನೆಯು ಯಾವುದಕ್ಕೆ ಸಂಬಂಧಿಸಿದ ಯೋಜನೆಯಾಗಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಆರೋಗ್ಯ ಸೌಲಭ್ಯ, ಆಯ್ಕೆ 2 ಮನೆ ನಿರ್ಮಾಣ ಯೋಜನೆ, ಆಯ್ಕೆ 3 ಶೌಚಾಲಯ ನಿರ್ಮಾಣ, ಆಯ್ಕೆ 4 ವಾಹನ ಕೊಡುವ ಯೋಜನೆ. ಯಶಸ್ವಿನಿ ಯೋಜನೆ ಯಾವುದಕ್ಕೆ ಸಂಬಂಧಿಸಿದ ಯೋಜನೆಯಾಗಿದೆ? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಆರೋಗ್ಯ ಸೌಲಭ್ಯ ಯೋಜನೆ, ಆಯ್ಕೆ 2 ಮನೆ ನಿರ್ಮಾಣ ಯೋಜನೆ, ಆಯ್ಕೆ 3 ಶೌಚಾಲಯ ನಿರ್ಮಾಣ ಯೋಜನೆ, ಆಯ್ಕೆ 4 ವಾಹನ ಕೊಡುವ ಯೋಜನೆ.
ಆಯ್ಕೆ 1 ಆರೋಗ್ಯ ಸೌಲಭ್ಯ ಯೋಜನೆ.
ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಎರಡನೇ ತಂಡಕ್ಕೆ. ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರು ಯಾರು? ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಯಾರು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಪಂಡಿತ್ ನೆಹರು, ಆಯ್ಕೆ 2 BR Ambedkar, ಆಯ್ಕೆ 3 ಬಾಬು ರಾಜೇಂದ್ರ ಪ್ರಸಾದ್, ಆಯ್ಕೆ 4 ಮಹಾತ್ಮ ಗಾಂಧಿ. ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು: ಆಯ್ಕೆ 1 ಪಂಡಿತ್ ನೆಹರು, ಆಯ್ಕೆ 2 BR Ambedkar, ಆಯ್ಕೆ 3 ಬಾಬು ರಾಜೇಂದ್ರ ಪ್ರಸಾದ್, ಆಯ್ಕೆ 4 ಮಹಾತ್ಮ ಗಾಂಧಿ.
ಆಯ್ಕೆ 3 ಬಾಬು ರಾಜೇಂದ್ರ ಪ್ರಸಾದ್.
ಸಂವಿಧಾನದ ರಚನಾ ಸಭೆಯ ಅಧ್ಯಕ್ಷರು ಬಾಬು ರಾಜೇಂದ್ರ ಪ್ರಸಾದ್. ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ಮೂರನೇ ತಂಡಕ್ಕೆ. ಬಿಹಾರದ ಕಣ್ಣೀರಿನ ನದಿ ಯಾವುದು? ಬಿಹಾರದ ಕಣ್ಣೀರಿನ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕೋಸಿ, ಆಯ್ಕೆ 2 ಒರಿಸ್ಸಾ, ಆಯ್ಕೆ 3 ನರ್ಮದಾ, ಆಯ್ಕೆ 4 ಕೃಷ್ಣ. ಬಿಹಾರದ ಕಣ್ಣೀರಿನ ನದಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಕೋಸಿ ನದಿ, ಆಯ್ಕೆ 2 ಒರಿಸ್ಸಾ ನದಿ, ಆಯ್ಕೆ 3 ನರ್ಮದಾ ನದಿ, ಆಯ್ಕೆ 4 ಕೃಷ್ಣಾ ನದಿ.
ಆಯ್ಕೆ 1 ಕೋಸಿ.
ಬಿಹಾರದ ಕಣ್ಣೀರಿನ ನದಿ ಕೋಸಿ. ಸರಿಯಾದ ಉತ್ತರ. 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಪ್ರಶ್ನೆ ನಾಲ್ಕನೇ ತಂಡಕ್ಕೆ. ಗಿರ್ ಅರಣ್ಯ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುವ ಪ್ರಾಣಿ ಯಾವುದು? ಗಿರ್ ಅರಣ್ಯ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಸಿಂಹ, ಆಯ್ಕೆ 2 ಹುಲಿ, ಆಯ್ಕೆ 3 ಚಿರತೆ, ಆಯ್ಕೆ 4 ಆನೆ. ಗಿರ್ ಅರಣ್ಯ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಸಿಂಹ, ಆಯ್ಕೆ 2 ಹುಲಿ, ಆಯ್ಕೆ 3 ಚಿರತೆ, ಆಯ್ಕೆ 4 ಆನೆ.
ಆಯ್ಕೆ 2 ಹುಲಿ.
ಗಿರ್ ಅರಣ್ಯ ಪ್ರದೇಶದಲ್ಲಿ ಹುಲಿಗಳು ಹೆಚ್ಚಾಗಿ ಕಂಡುಬರುತ್ತದೆ. ತಪ್ಪಾದ ಉತ್ತರ. ನಿಮ್ಮ ಪ್ರಶ್ನೆಯನ್ನು ಪಾಸ್ ಮಾಡ್ತೀವಿ. ಯೋಚನೆ ಮಾಡಿ ಉತ್ತರವನ್ನು ಹೇಳಿ, ಅವಸರ ಏನಿಲ್ಲ. ಗಿರ್ ಅರಣ್ಯ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುವ ಪ್ರಾಣಿ ಯಾವುದು? ನಿಮ್ಮ ಆಯ್ಕೆಗಳು: ಆಯ್ಕೆ 1 ಸಿಂಹ, ಆಯ್ಕೆ 2 ಹುಲಿ, ಆಯ್ಕೆ 3 ಚಿರತೆ, ಆಯ್ಕೆ 4 ಆನೆ.
ಆಯ್ಕೆ 4 ಆನೆ.
ತಪ್ಪಾದ ಉತ್ತರ. ಸರಿಯಾದ ಉತ್ತರ ಯಾರಿಗಾದ್ರೂ ಗೊತ್ತಾ? ಗಿರ್ ಅರಣ್ಯ ಪ್ರದೇಶದಲ್ಲಿ ಅಧಿಕವಾಗಿ ಕಂಡುಬರುವ ಪ್ರಾಣಿ ಸಿಂಹ, ಹುಲಿ, ಚಿರತೆ, ಆನೆ. ಸರಿಯಾದ ಉತ್ತರ ಸಿಂಹ. ಇಲ್ಲಿಗೆ ಎರಡನೇ ಸುತ್ತು ಮುಕ್ತಾಯವಾಯಿತು. ಎರಡನೇ ಸುತ್ತಿನಲ್ಲಿ ಯಾರ್ಯಾರು ಎಷ್ಟೆಷ್ಟು ಅಂಕಗಳನ್ನು ಪಡೆದುಕೊಂಡಿದ್ದೀರಿ ನೋಡೋಣ. ಎರಡನೇ ಸುತ್ತಿನಲ್ಲಿ ಎ ತಂಡ 5 ಅಂಕಗಳನ್ನು ಪಡೆದುಕೊಂಡಿದ್ದೀರಿ, ಅಭಿನಂದನೆಗಳು. ಬಿ ತಂಡ 2 ಅಂಕವನ್ನು ಪಡೆದುಕೊಂಡಿದ್ದೀರಿ. ಹಾಗೆ ಸಿ ತಂಡ 6 ಅಂಕವನ್ನು ಪಡೆದುಕೊಂಡಿದ್ದಾರೆ. ಡಿ ತಂಡ 0 ಅಂಕವನ್ನು ಪಡೆದುಕೊಂಡಿದೆ. ಯೋಚನೆ ಮಾಡಿ ಉತ್ತರ ಹೇಳಿ.